ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಟಿ ಟಿ ಪೇಪರ್ ಟೂಗೆ ಸಂಬಂಧಪಟ್ಟಂತಹ ಪ್ರಮುಖವಾದ ನೂರ ಐವತ್ತು ವಿಜ್ಞಾನ ಪ್ರಶ್ನೋತ್ತರಗಳನ್ನು ನೋಡೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಮತ್ತು ಇದೊಂದು ಕ್ವಿಕ್ ರಿವಿಷನ್ಗೆ ಹೆಲ್ಪ್ ಆಗುವಂತಹ, ಕೊನೆಯ ಕ್ಷಣದ ತಯಾರಿಗೆ ಹೆಲ್ಪ್ ಆಗುವಂಥ ಒಂದು ಸೆಷನ್ ಆಗಿದ್ದು, ಸೆಷನ್ನ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಈ ಕೆಳಗಿನವುಗಳಲ್ಲಿ ಬಟ್ಟೆ ಉತ್ಪಾದನೆಗೆ ಬಳಸುವಂತಹ ಸಸ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಹತ್ತಿ. ಹತ್ತಿಯನ್ನು ಬಟ್ಟೆ ಕೈಗಾರಿಕೆಯಲ್ಲಿ ಬಟ್ಟೆ ಉತ್ಪಾದನೆಗೆ ಬಳಸಲಾಗುತ್ತೆ. ವಿಟಮಿನ್ ಎ ಪೂರಿತ ಕುಲಾಂತರಿ ಸಸ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಚಿನ್ನದ ಬಣ್ಣದ ಅಕ್ಕಿ, ಗೋಲ್ಡನ್ ರೈಸ್ ಅಂತ ನಾವೇನು ಕರಿತೀವಲ್ಲ, ಸಿ ಗೋಲ್ಡನ್ ಕಲರ್ಡ್ ರೈಸ್ ಅಥವಾ ಗೋಲ್ಡನ್ ರೈಸ್ನಲ್ಲಿ ಏನಿರುತ್ತೆ ಕೇಳಿದ್ರೆ ವಿಟಮಿನ್ ಎ ಇರುತ್ತೆ, ವಿಟಮಿನ್ ಎ ಇರುತ್ತೆ. ಪೋಷಕ ಲವಣಗಳ ದ್ರವ್ಯಗಳಲ್ಲಿ ಸಸ್ಯಗಳನ್ನು ಬೆಳೆಯುವ ವಿಧಾನ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಜಲಕೃಷಿ. Option A is the right answer, ಜಲಕೃಷಿ. ಇದು ಒಂದು ಮಾನವ ನಿರ್ಮಿತ ಮಿಶ್ರಕವಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಸ್ಯಾಕರಿನ್. ಸ್ಯಾಕರಿನ್ ಒಂದು ಮಾನವ ನಿರ್ಮಿತ ಮಿಶ್ರಕವಾಗಿದೆ. ಇದು ಒಂದು ಸಂಕರಣ ತಳಿ. ಸಂಕರಣ ತಳಿ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಡಿ ಕರಣ್ ಸ್ಪಿಸ್. ಕರಣ್ ಸ್ಪಿಸ್ ಅನ್ನೋದು ಒಂದು ಸಂಕರಣ ತಳಿಯಾಗಿದೆ. ಇನ್ನು ರೇಷ್ಮೆ ಹುಳು ಸಾಕಣೆಯನ್ನ ಈ ರೀತಿನೂ ಕೂಡ ಕರೀತಾರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಸಿರಿಕಲ್ಚರ್. ರೇಷ್ಮೆ ಹುಳುವಿನ ಸಾಕಣೆಯನ್ನ ಸಿರಿಕಲ್ಚರ್ ಅಂತ ಕರೀತಾರೆ. ಒಂದು ಜೀವಕೋಶದಲ್ಲಿ ವರ್ಣತಂತು ಗುಂಪುಗಳ ಸಂಖ್ಯೆಯನ್ನು ಕೃತಕವಾಗಿ ಹೆಚ್ಚಿಸಬಹುದು. ಈ ರೀತಿ ಹೆಚ್ಚಿಸೋದಕ್ಕೆ ಏನಂತೀವಿ? ಒಂದು ಜೀವಕೋಶದಲ್ಲಿ ವರ್ಣತಂತು ಗುಂಪುಗಳ ಸಂಖ್ಯೆಯನ್ನು, ನಂಬರನ್ನು ಕೃತಕವಾಗಿ ಹೆಚ್ಚಿಸ್ಬೋದು. ಸೊ ಈ ರೀತಿ ಹೆಚ್ಚಿಸೋದಕ್ಕೆ ಏನಂತ ಕರಿತೀವಿ? ಸರಿ ಉತ್ತರ ಆಪ್ಷನ್ ಎ ಟೋಟಿ ಪೊಟೆನ್ಸಿ. ಟೋಟಿ ಪೊಟೆನ್ಸಿ ಅಂತ ಕರಿತೀವಿ. ಟೋಟಿ ಪೊಟೆನ್ಸಿ ಅಂತ ಕರಿತೀವಿ. ಇದರಿಂದ ಜೀವಕೋಶದಲ್ಲಿ ವರ್ಣತಂತು ಗುಂಪುಗಳ ಸಂಖ್ಯೆಯನ್ನು ಕೃತಕವಾಗಿ ಹೆಚ್ಚಿಸಬಹುದು. ಸರಿ ಉತ್ತರ ಆಪ್ಷನ್ ಸಿ ಕೋಲ್ಚಿಸಿನ್. ಕೋಲ್ಚಿಸಿನ್ ಮೂಲಕ ಜೀವಕೋಶದಲ್ಲಿ ವರ್ಣತಂತುಗಳ ಗುಂಪುಗಳ ಸಂಖ್ಯೆಯನ್ನು ಕೃತಕವಾಗಿ ಹೆಚ್ಚಿಸಬಹುದು. ಕೀಟಗಳ ಉಸಿರಾಟದ ಅಂಗ ಯಾವುದು? ಕೀಟದ ಉಸಿರಾಟದ ಅಂಗ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಡಿ ಟ್ರೇಕಿಯಾ. ಟ್ರೇಕಿಯಾ ಇದೆಯಲ್ಲ, ಇದು ಕೀಟಗಳ ಉಸಿರಾಟದ ಅಂಗ. ಅಮೀಬಾದ ಚಲನಾಂಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಮಿಥ್ಯಾಪಾದ. ಮಿಥ್ಯಾಪಾದ ಅಮೀಬಾದ ಚಲನಾಂಗ. ಕುದುರೆಯ ವೈಜ್ಞಾನಿಕ ಹೆಸರೇನು? ಹಾರ್ಸ್. ಕುದುರೆಯ ವೈಜ್ಞಾನಿಕ ಹೆಸರು ಸರಿಯಾದ ಉತ್ತರ ಈಕ್ವೆಲಸ್ ಕ್ಯಾಬಲಸ್. ಈಕ್ವೆಲಸ್ ಕ್ಯಾಬಲಸ್.
ಈಕ್ವಲಸ್ ಕ್ಯಾಬಲಸ್ ಇದೆಯಲ್ಲ, ಇದು ಕುದುರೆಯ ವೈಜ್ಞಾನಿಕ ಹೆಸರು. ವರ್ಗೀಕರಣದ ಮೂಲ ಘಟಕ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರಭೇದ. ಪ್ರಭೇದ ಇದೆಯಲ್ಲ, ಇದು ವರ್ಗೀಕರಣದ ಮೂಲ ಘಟಕ. ಆಧುನಿಕ ವರ್ಗೀಕರಣ ಶಾಸ್ತ್ರದ ಪಿತಾಮಹ ಅಂತೇಳಿ ಯಾರನ್ನ ಕರಿತೀವಿ? ಸರಿಯಾದ ಉತ್ತರ option B Carolus Linnaeus. Carolus Linnaeus ಅವರನ್ನ ಆಧುನಿಕ ವರ್ಗೀಕರಣ ಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ. ಹಸು ಹಸುವಿನ ವೈಜ್ಞಾನಿಕ ಹೆಸರೇನು? ಸರಿಯಾದ ಉತ್ತರ ಆಪ್ಷನ್ ಬಿ ಬಾಸ್ಟೆರಸ್. ಬಾಸ್ಟೆರಸ್ ಅನ್ನೋದು ಹಸುವಿನ ವೈಜ್ಞಾನಿಕ ಹೆಸರು. ನಾಯಿ ಕೊಡೆ ಅಥವಾ ಅಣಬೆ ಅಂತೀವಲ್ಲ, ಇದು ಸೇರಿರುವ ಸಾಮ್ರಾಜ್ಯ ಯಾವುದು? ಅಣಬೆ ಅಥವಾ ನಾಯಿ ಕೊಡೆ ಸೇರುವ ಸಾಮ್ರಾಜ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಮೈಕೋಟಾ ಸಾಮ್ರಾಜ್ಯ. ಮೈಕೋಟಾ ಸಾಮ್ರಾಜ್ಯ. ಜೀವಿ ಮತ್ತು ನಿರ್ಜೀವಿಗಳ ನಡುವಿನ ಕೊಂಡಿ ಯಾವುದು? ಸರಿ ಉತ್ತರ ಆಪ್ಷನ್ ಬಿ ವೈರಸ್. ಜೀವಿ ಮತ್ತು ನಿರ್ಜೀವಿಗಳ ನಡುವಿನ ಕೊಂಡಿ ವೈರಸ್. ಓಸ್ಟಿಯಾ ಎಂಬ ರಂಧ್ರಗಳನ್ನು ಹೊಂದಿದ ಅಕಶೇರುಕಗಳ ವಂಶ ಯಾವುದು? ಸರಿ ಉತ್ತರ ಆಪ್ಷನ್ ಸಿ ಸ್ಪಂಜು ಪ್ರಾಣಿಗಳು. ಓಸ್ಟಿಯಾ ಎಂಬ ರಂಧ್ರಗಳನ್ನು ಹೊಂದಿದ ಅಕಶೇರುಕಗಳ ವಂಶ ಸ್ಪಂಜು ಪ್ರಾಣಿಗಳು. ನಕ್ಷತ್ರ ಮೀನು ಈ ವಂಶಕ್ಕೆ ಸೇರಿರುವ ಜೀವಿಯಾಗಿದೆ. ಸರಿ ಉತ್ತರ ಆಪ್ಷನ್ ಡಿ ಕಂಟಕ ಚರ್ಮಿಗಳು. ನಕ್ಷತ್ರ ಮೀನು ಕಂಟಕ ಚರ್ಮಿಗಳು ಎನ್ನುವಂತಹ ವಂಶಕ್ಕೆ ಸೇರಿರುತ್ತೆ. ಶಿಲೀಂಧ್ರಗಳ ಬಗೆಗಿನ ಅಧ್ಯಯನವನ್ನು ಏನಂತ ಕರಿತೀವಿ? ಸರಿ ಉತ್ತರ ಆಪ್ಷನ್ ಬಿ ಮೈಕಾಲಜಿ. ಶಿಲೀಂಧ್ರದ ಬಗೆಗಿನ ಅಧ್ಯಯನ ಮೈಕಾಲಜಿ. ಹಣ್ಣಿನ ಸಸ್ಯಗಳ ಅಭಿವೃದ್ಧಿಯ ಬಗೆಗಿನ ಅಧ್ಯಯನವನ್ನು ಏನಂತ ಕರಿತೀವಿ? ಸರಿ ಉತ್ತರ ಆಪ್ಷನ್ ಬಿ ಪೋಮಾಲಜಿ. ಹಣ್ಣಿನ ಸಸ್ಯಗಳ ಅಭಿವೃದ್ಧಿಯ ಬಗೆಗಿನ ಅಧ್ಯಯನ ಪೋಮಾಲಜಿ. ತಳಿಶಾಸ್ತ್ರದ ಪಿತಾಮಹ ಯಾರನ್ನ ತಳಿಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ ಕೇಳಿದ್ರೆ ಗ್ರೆಗರ್ ಮೆಂಡಲ್. ಗ್ರೆಗರ್ ಮೆಂಡಲ್ ತಳಿಶಾಸ್ತ್ರದ ಪಿತಾಮಹ. ಮೈಟೋಕಾಂಡ್ರಿಯವನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ಸರಿ ಉತ್ತರ ಆಪ್ಷನ್ ಸಿ ಕೋಲಿಕರ್. ಮೈಟೋಕಾಂಡ್ರಿಯವನ್ನು ಕಂಡುಹಿಡಿದಿದ್ದು ಕೋಲಿಕರ್. ಸ್ಪರ್ಶ ಜ್ಞಾನವಿಲ್ಲದ ಮಚ್ಚೆಗಳು ಈ ರೋಗದ ಲಕ್ಷಣ. ಸರಿ ಉತ್ತರ ಆಪ್ಷನ್ ಸಿ ಕುಷ್ಠರೋಗದ ಲಕ್ಷಣ. Option C is the right answer. Agar ಮತ್ತು ಅಲಜಿನ್ಗಳನ್ನು ಇವುಗಳಿಂದ ತಯಾರಿಸ್ತಾರೆ. ಸರಿ ಉತ್ತರ ಅಗಾರ ಮತ್ತು ಅಲಜಿನ್ಗಳನ್ನು ಯಾವುದರಿಂದ ತಯಾರಿಸ್ತಾರೆ ಕೇಳಿದ್ರೆ ಸರಿ ಉತ್ತರ ಆಪ್ಷನ್ ಸಿ ಶೈವಲದಿಂದ ತಯಾರಿಸ್ತಾರೆ. D N A Deoxy nucleic acid D N A ಒಳಗೊಂಡಿರೋದು ಏನನ್ನ? ಸೊ ಡಿ ಎನ್ ಎ ವರ್ಣತಂತುಗಳನ್ನು ಒಳಗೊಂಡಿರುತ್ತೆ. Option is the right answer. D N A ಇದೆಯಲ್ಲ, ಇದು ವರ್ಣತಂತುಗಳನ್ನು ಒಳಗೊಂಡಿರುತ್ತೆ. ಜೀನ್ ಅಥವಾ ಜೀನ್ಸ್ ಎಂಬ ಪದವನ್ನು ಮೊದಲಿಗೆ ಪರಿಚಯಿಸಿದವರು ಯಾರು? ಸರಿ ಉತ್ತರ ಆಪ್ಷನ್ ಡಿ ಜಾನ್ಸನ್. ಇವರು ಜೀನ್ ಎನ್ನುವಂತಹ ಪದವನ್ನು ಮೊದಲಿಗೆ ಪರಿಚಯಿಸಿದರು. ಆರ್ ಎನ್ ಎದಲ್ಲಿ ಇರಲಾರದ ನೈಟ್ರೋಜನ್ ಕ್ಷಾರ ಯಾವುದು? ಸರಿ ಉತ್ತರ ಆಪ್ಷನ್ ಡಿ ಥಯಾಮಿನ್. ಇದು ಆರ್ ಎನ್ ಎದಲ್ಲಿ ಇರೋದಿಲ್ಲ ಥಯಾಮಿನ್. ಕೃತಕವಾಗಿ ಬ್ಯಾಕ್ಟೀರಿಯಾದಿಂದ ಪಡೆದ ಮೊದಲ ಹಾರ್ಮೋನ್ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಇನ್ಸುಲಿನ್. ಇದು ಕೃತಕವಾಗಿ ಬ್ಯಾಕ್ಟೀರಿಯಾದಿಂದ ಪಡೆದ ಮೊದಲ ಹಾರ್ಮೋನ್. ಇದು ಜೆನೆಟಿಕ್ ಇಂಜಿನಿಯರಿಂಗ್ಗೆ ಸಂಬಂಧಪಟ್ಟಿದೆ. ಸರಿ ಉತ್ತರ ಆಪ್ಷನ್ ಡಿ ಪ್ಲಾಸ್ಮಿಡ್. ಇದು ಜೆನೆಟಿಕ್ ಇಂಜಿನಿಯರಿಂಗ್ಗೆ ಸಂಬಂಧಪಟ್ಟಿರುವಂಥದ್ದು. ಇದು ಕೇವಲ ಆರ್ ಎನ್ ಎದಲ್ಲಿ ಕಂಡುಬರುತ್ತೆ. ಸರಿ ಉತ್ತರ ಆಪ್ಷನ್ ಸಿ ಯುರಾಸಿಲ್. ಯುರಾಸಿಲ್ ಕೇವಲ ಆರ್ ಎನ್ ಎದಲ್ಲಿ ಮಾತ್ರ ಇರುತ್ತೆ. ಆರ್ ಎನ್ ಎದಲ್ಲಿ ಮಾತ್ರ ಇರುವಂಥದ್ದು uracil. Protein product B E toxin gene cry I A C ಮತ್ತು ಕ್ರೈ ಟು ಎ ಬಿ ಇವುಗಳ ನಿಯಂತ್ರಣಕ್ಕೆ ಕಾರಣವಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಎ ಬೋಲ್ಬೋಮ್. ಬೋಲ್ಬೋಮ್. ಅಕ್ರಮಗಾಲಿ ಇದರ ನಿಯಂತ್ರಿತ ಸ್ರವಿಕೆಯಿಂದ ಬರುತ್ತೆ. ಅಕ್ರಮಗಾಲಿ ರೋಗ ಯಾವುದರ ಸಾರಿ ಅನಿಯಂತ್ರಿತ ಸ್ರವಿಕೆ, ಅನ್ಕಂಟ್ರೋಲ್ಡ್ ಲೀಕೇಜಿಂದ ಬರುವಂಥದ್ದು. ಸರಿ ಉತ್ತರ ಆಪ್ಷನ್ ಎ ಪಿಟ್ಯುಟರಿ ಗ್ರಂಥಿ. ಪಿಟ್ಯುಟರಿ ಗ್ರಂಥಿಯ ಅನಿಯಂತ್ರಿತ ಸ್ರವಿಕೆಯಿಂದ ಅಕ್ರೋಮೆಗಾಲಿ ಅನ್ನುವಂಥ ರೋಗ ಬರುತ್ತೆ. ಡಿ ಎನ್ ಎ ರಚನೆಯನ್ನು ಫಸ್ಟ್ ಟೈಮ್ ವಿವರಿಸಿದವರು ಯಾರು? ಡಿ ಎನ್ ಎ ರಚನೆಯನ್ನು ಮೊದಲಿಗೆ ವಿವರಿಸಿದವರು ಯಾರು ಕೇಳಿದ್ರೆ ಸರಿ ಉತ್ತರ ಆಪ್ಷನ್ ಡಿ ವ್ಯಾಟ್ಸನ್ ಮತ್ತು ಕ್ರಿಕ್. ವ್ಯಾಟ್ಸನ್ ಮತ್ತು ಕ್ರಿಕ್. ಮೆಡುಲಾ ಅಬ್ಲಾಂಗೇಟಾ ಮಾನವನ ಇದರ ಭಾಗವಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ಮೆದುಳು. ಮೆಡುಲಾ ಅಬ್ಲಾಂಗೇಟಾ ಮಾನವನ ಮೆದುಳಿನ ಭಾಗವಾಗಿದೆ. ಹಿಮೋಗ್ಲೋಬಿನ್ನ ಕೆಲಸ ಏನು? ಹಿಮೋಗ್ಲೋಬಿನ್ನ ಕಾರ್ಯ ಏನು? ಸರಿ ಉತ್ತರ ಆಪ್ಷನ್ ಎ ಆಕ್ಸಿಜನ್ ಸರಬರಾಜು. ಬೇರಿನ ಗಂಟುಗಳು ಸಾಮಾನ್ಯವಾಗಿ ಈ ಸಸ್ಯಗಳಲ್ಲಿ ಕಂಡುಬರ್ತವೆ. ಸರಿ ಉತ್ತರ ಆಪ್ಷನ್ ಎ ಲೆಗೋಮಿನಾಸ್ ಸಸ್ಯಗಳು. Option A is the right answer. Alzheimer's ರೋಗ ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ ಮೆದುಳಿಗೆ ಸಂಬಂಧಿಸಿದೆ. ಬೇರುಗಳ ಹಾಗೂ ಕಾಂಡಗಳ ತುದಿಯಲ್ಲಿ ಬೆಳವಣಿಗೆ ಹಾರ್ಮೋನ್ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಆಕ್ಸಿನ್. ಇದು ಬೇರುಗಳ ಮತ್ತು ಕಾಂಡಗಳ ತುದಿಯಲ್ಲಿನ ಬೆಳವಣಿಗೆಗೆ ಕಾರಣವಾಗಿದೆ ಆ ಹಾರ್ಮೋನ್ ಇದು. ಕೃತಕವಾಗಿ ಹಣ್ಣುಗಳನ್ನು ಮಾಗಿಸಲು ಉಪಯೋಗಿಸೋದು ಏನನ್ನ? ಸರಿ ಉತ್ತರ ಆಪ್ಷನ್ ಸಿ ಈಥಲೀನ್.
ಈಥೈಲಿನ ಕೃತಕವಾಗಿ ಹಣ್ಣುಗಳನ್ನು ಮಾಗಿಸೋದಕ್ಕೆ ಬಳಸ್ತಾರೆ. ಸೂಕ್ಷ್ಮದರ್ಶಕವನ್ನು ರೂಪಿಸುವಲ್ಲಿ ಮೊದಲಿಗರು ಯಾರು? ಸರಿಯಾದ ಉತ್ತರ ಸೂಕ್ಷ್ಮದರ್ಶಕವನ್ನು ರೂಪಿಸುವಲ್ಲಿನ ಮೊದಲಿಗರು ಯಾರು ಕೇಳಿದ್ರೆ option B Leeuwenhoek. Option B is the right answer, Leeuwenhoek. ಕ್ಷಯ ರೋಗವನ್ನು ಈ ರೀತಿ ಕರೀತಾರೆ. ಕ್ಷಯ ರೋಗವನ್ನು ಏನಂತ ಕರೀತಾರೆ ಕೇಳಿದ್ರೆ ಕ್ಷಯ ರೋಗವನ್ನು ಬಿಳಿ ಮಾರಿ ಅಂತ ಕರೀತಾರೆ. ಬಿಳಿ ಮಾರಿ. ಡಿ ಪಿ ಟಿ ಲಸಿಕೆಯು ಯಾವ ರೋಗಕ್ಕೆ ಪ್ರಯೋಜನಕಾರಿ ಅಲ್ಲ? ಸರಿ ಉತ್ತರ ಆಪ್ಷನ್ ಸಿ ಪರ್ಟ್ಯುಸಿಸ್. ನಲವತ್ತೆರಡನೇ ಪ್ರಶ್ನೆಗೆ ಸಾರಿ ಆಪ್ಷನ್ ಸಿ ಪರ್ಟ್ಯುಸಿಸ್. ಹಿಮೋಗ್ಲೋಬಿನ್ ಹೊಂದಿರುವ ರಕ್ತ ಕಣಗಳು ಯಾವ ರಕ್ತ ಕಣಗಳು? ಸರಿಯಾದ ಉತ್ತರ ಆಪ್ಷನ್ ಎ ಕೆಂಪು ರಕ್ತ ಕಣಗಳು. ಕೆಂಪು ರಕ್ತ ಕಣದಲ್ಲಿ ಹಿಮೋಗ್ಲೋಬಿನ್ ಇರುತ್ತೆ. ಮಲೇರಿಯಾ ರೋಗಕ್ಕೆ ಕಾರಣವಾದ ಸೊಳ್ಳೆ ಯಾವುದು? ಸರಿ ಉತ್ತರ ಅನಾಫಿಲಿಸ್ ಹೆಣ್ಣು ಸೊಳ್ಳೆ. ಅನಾಫಿಲಿಸ್ ಹೆಣ್ಣು ಸೊಳ್ಳೆ ಮಲೇರಿಯಾ ರೋಗಕ್ಕೆ ಕಾರಣವಾಗುತ್ತೆ. ಜೀವಕೋಶವನ್ನು ಕಂಡುಹಿಡಿದವರು ಯಾರು? ಸರಿ ಉತ್ತರ ಆಪ್ಷನ್ ಸಿ ರಾಬರ್ಟ್ ಹುಕ್. ಇವರು ಜೀವಕೋಶವನ್ನು ಕಂಡುಹಿಡಿದರು. ಕೆಂಪು ಇರುವೆ ಅಥವಾ ಜೇನುಹುಳು ಕಚ್ಚಿದಾಗ ವ್ಯಕ್ತಿಯ ದೇಹದ ಒಳಗೆ ಸೇರಿಸುವ ಆಮ್ಲ ಯಾವುದು? ಸರಿ ಉತ್ತರ ಆಪ್ಷನ್ ಡಿ ಫಾರ್ಮಿಕ್ ಆಸಿಡ್ ಅಥವಾ ಫಾರ್ಮಿಕ್ ಆಮ್ಲ. ಹಾಲಿನಲ್ಲಿರುವ ಬ್ಯಾಕ್ಟೀರಿಯಾ ಯಾವುದು? ಸರಿ ಉತ್ತರ ಆಪ್ಷನ್ ಬಿ ಲ್ಯಾಕ್ಟೋಬ್ಯಾಕ್ಟೀರಿಯಾ. ಇದು ಹಾಲಿನಲ್ಲಿ ಇರುವಂತಹ ಬ್ಯಾಕ್ಟೀರಿಯಾವಾಗಿದೆ. ಬ್ಯಾಕ್ಟೀರಿಯಾದ ವೈರಸ್ ಸೋಂಕು ಯಾವುದು? ಸರಿಯಾದ ಉತ್ತರ ಬ್ಯಾಕ್ಟೀರಿಯಾದ ವೈರಸ್ ಸೋಂಕು ಬ್ಯಾಕ್ಟೀರಿಯೋಫೇಜ್. ಬ್ಯಾಕ್ಟೀರಿಯೋಫೇಜ್. ಹೆಚ್ ಐ ವಿಯಿಂದ ಬರುವ ರೋಗ ಯಾವುದು? ಹ್ಯೂಮನ್ ಇಮ್ಯೂನಿಯನ್ ವೈರಸ್, ಇದರಿಂದ ಬರುವಂತಹ ರೋಗ ಯಾವುದು? H I V. H I ವಿಯಿಂದ ಬರುವಂಥ ರೋಗ ಏಡ್ಸ್. ಸರಿಯಾದ ಉತ್ತರ ಆಪ್ಷನ್ ಸಿ ಏಡ್ಸ್. ಸೆಲ್ಸ್ ಎಂದು ಮೊದಲಿಗೆ ಕರೆದ ವಿಜ್ಞಾನಿ ಯಾರು? ಸೆಲ್ ಅಂತ ಮೊದಲಿಗೆ ಕರೆದ ವಿಜ್ಞಾನಿ ಆಪ್ಷನ್ ಎ ರಾಬರ್ಟ್ ಹುಕ್. ಜೀವಕೋಶ ಅಥವಾ ಸೆಲ್ಸ್. ಭಾರತದಲ್ಲಿ ಏಡ್ಸ್ ರೋಗವನ್ನು ಅಧಿಕೃತವಾಗಿ ಎಷ್ಟರಲ್ಲಿ ಪತ್ತೆ ಹಚ್ಚಲಾಯಿತು? ಸರಿ ಉತ್ತರ ಆಪ್ಷನ್ ಎ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಚೆನ್ನೈನಲ್ಲಿ. ಕಾಲರ ರೋಗಕ್ಕೆ ಕಾರಣವಾದ ಜೀವಿ ಯಾವುದು? ಸರಿ ಉತ್ತರ option A Vibrio cholerae. Vibrio cholerae ಅಂತ ಕರೀತಾರೆ ಜೀವಿಗೆ. ಪ್ಲಾಸ್ಮೋಡಿಯಂ ವೈವಾಕ್ಸ್ ಈ ರೋಗಕ್ಕೆ ಕಾರಣ. ಸರಿಯಾದ ಉತ್ತರ ಆಪ್ಷನ್ ಡಿ ಮಲೇರಿಯಾ ರೋಗಕ್ಕೆ ಕಾರಣ ಪ್ಲಾಸ್ಮೋಡಿಯಂ ವೈವಾಕ್ಸ್. ಆರೋಗ್ಯವಂತ ಮಾನವನ ದೇಹದ ತಾಪ ಎಷ್ಟಿರುತ್ತೆ? ಸರಿ ಉತ್ತರ ಆಪ್ಷನ್ ಸಿ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಒಂದೇ ರೀತಿಯ ರಚನೆ ಮತ್ತು ಕಾರ್ಯವನ್ನು ನಿರ್ವಹಿಸುವ ಜೀವಕೋಶಗಳ ಗುಂಪು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಅಂಗಾಂಶ.
ಅಂಗಾಂಶ is the right answer. Prokaryote ಜೀವಿಗಳನ್ನು ಈ ಕೆಳಗಿನ ಯಾವ ಸಾಮ್ರಾಜ್ಯಕ್ಕೆ ಸೇರಿಸಲಾಗಿದೆ? ಸರಿ ಉತ್ತರ ಆಪ್ಷನ್ ಎ ಮೊನೇರಾ ಸಾಮ್ರಾಜ್ಯಕ್ಕೆ ಸೇರಿಸಲಾಗಿದೆ. ಈ ಬ್ಯಾಕ್ಟೀರಿಯಾಗಳನ್ನು ರೈತರ ನೈಸರ್ಗಿಕ ವೈರಿಗಳು ಅಂತ ಕರೀತಾರೆ. ಸರಿ ಉತ್ತರ ಆಪ್ಷನ್ ಸಿ ಸುಡಾಮೊನಾಸ್. ಸುಡಾಮೊನಾಸ್ ಬ್ಯಾಕ್ಟೀರಿಯಾವನ್ನು, ಇದೊಂದು ಬ್ಯಾಕ್ಟೀರಿಯಾ, ಈ ಬ್ಯಾಕ್ಟೀರಿಯಾವನ್ನು ನೈಸರ್ಗಿಕ ರೈತರ ನೈಸರ್ಗಿಕ ವೈರಿ ಅಂತೇಳಿ ಕರೆಯಲಾಗುತ್ತೆ. ಮಲೇರಿಯಾಕ್ಕೆ ಕಾರಣವಾಗುವ ಪ್ಲಾಸ್ಮೋಡಿಯಂ ವೈವಾಕ್ಸ್ ಅನ್ನು ಜೀವಿಗಳ ಯಾವ ಗುಂಪಿಗೆ ಸೇರಿಸಲಾಗಿದೆ? ಸರಿಯಾದ ಉತ್ತರ ಇದನ್ನು ಜೀವಿಗಳ ಆದಿಜೀವಿಗಳ ಗುಂಪಿಗೆ ಸೇರಿಸಲಾಗಿದೆ. ಒಸಡಿಂದ ಹೊರಬ ಬರುವ ಹಲ್ಲಿನ ಹೊರಭಾಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಬೇರು. ಒಬ್ಬ ವ್ಯಕ್ತಿಗೆ ಸತತವಾಗಿ ಕೆಮ್ಮು, ರಾತ್ರಿ ವೇಳೆಯಲ್ಲಿ ಜ್ವರ ಕಾಣಿಸಿಕೊಳ್ಳೋದು, ಹಸಿವಾಗದಿರುವುದು, ಊಟ ಸೇರದೇ ಇರೋದು, ಬಳಲಿಕೆ ಇದ್ದು ಆ ವ್ಯಕ್ತಿ ಯಾವ ರೋಗದಿಂದ ಬಳಲ್ತಾ ಇದ್ದಾನೆ? ಸರಿ ಉತ್ತರ ಆಪ್ಷನ್ ಡಿ ಕ್ಷಯ ರೋಗ. ಒಬ್ಬ ರೈತನು ತನ್ನ ಹೊಲದಲ್ಲಿ ಬೆಳೆದ ಆಲೂಗಡ್ಡೆಯಲ್ಲಿ ಪ್ರತಿ ವರ್ಷ ಲಾಭ ಗಳಿಸ್ತಾನೆ. ಆದರೆ ಪ್ರಸ್ತುತ ವರ್ಷದಲ್ಲಿ ಅವನು ಬೆಳೆದಂತಹ ಅವನು ಬೆಳೆದ ಬೆಳೆಯ ಎಲೆಗಳು ಬೂದು ಬಣ್ಣಕ್ಕೆ ತಿರುಗಿ ಏನಾಗಿದೆ ಕೇಳಿದ್ರೆ ಬೂದು ಬಣ್ಣಕ್ಕೆ ತಿರುಗಿದೆ ಮತ್ತು ಸೊರಗಿ ಹೋಗ್ತಾ ಇದೆ. ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಆಪ್ಷನ್ ಡಿ ಫಂಗಸ್ ಹಾವಳಿ. ವೆಲಸೆನರಿಯಾ ಸಸ್ಯದ ಉಸಿರಾಟದ ಉಸಿರಾಟಕ್ಕೆ ಸಹಾಯ ಮಾಡುವ ಬೇರು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ವಾಯುಧರ ಬೇರು. ಜೀವಕೋಶದಲ್ಲಿ ಸೆಂಟ್ರಿಯೋಲ್ನ ಕಾರ್ಯ ಏನು? ಸರಿ ಉತ್ತರ ಜೀವಕೋಶದಲ್ಲಿ ಸೆಂಟ್ರಿಯೋಲ್ನ ಕಾರ್ಯ ಕೋಶ ವಿಭಜನೆಗೆ ಸಹಾಯ ಮಾಡುತ್ತೆ. Option C is the right answer. ಒಂದೇ ತೆರನಾದ ರಚನೆ ಮತ್ತು ಕಾರ್ಯವನ್ನು ಹೊಂದಿರುವ ಜೀವಕೋಶಗಳ ಗುಂಪು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಅಂಗಾಂಶ. ಜೀವಕೋಶದಲ್ಲಿ ರೈಬೋಸೋಮ್ಗಳ ಕಾರ್ಯ ಏನು? ಸರಿ ಉತ್ತರ ಜೀವಕೋಶದಲ್ಲಿ ರೈಬೋಸೋಮ್ಗಳು ಪ್ರೋಟೀನ್ ಸಂಶ್ಲೇಷಣೆಯನ್ನು ಮಾಡ್ತವೆ. ಪ್ರೋಟೀನ್ ಸಂಶ್ಲೇಷಣೆ. ಪ್ರೊಕ್ಯಾರಿಯೋಟ್ ಜೀವಕೋಶದ ವಂಶವಾಹಿ ವಸ್ತು ಯಾವುದು? ಸರಿಯಾದ ಉತ್ತರ option B D N A. Prokaryote ಜೀವಕೋಶದ ವಂಶವಾಹಿ ವಸ್ತು ಡಿ ಎನ್ ಎ. ನೈಜ ಕೋಶ ಕೇಂದ್ರವು ಈ ಕೆಳಗಿನ ಯಾವ ಜೀವಕೋಶದಲ್ಲಿ ಕಂಡುಬರುತ್ತೆ? ಸರಿ ಉತ್ತರ ಆಪ್ಷನ್ ಸಿ ಯುಕ್ಯಾರಿಯೋಟ್. ಜೀವಕೋಶದಲ್ಲಿ ರೈಬೋಸೋಮ್ಗಳ ಕಾರ್ಯ ಏನು? ಸರಿ ಉತ್ತರ ಆಪ್ಷನ್ ಎ ಪ್ರೋಟೀನ್ ಸಂಶ್ಲೇಷಣೆ.
ಇದರಲ್ಲಿ ಮೊಗ್ಗುವಿಕೆಯಿಂದ ಸಂತಾನೋತ್ಪತ್ತಿ ಪಡೆಯಲಾಗುತ್ತೆ. ಸರಿ ಉತ್ತರ ಆಪ್ಷನ್ ಬಿ ಈಸ್ಟ್. ಇವುಗಳಲ್ಲಿ ಒಂದು ವಿಘಟಕ ಜೀವಿಯಾಗಿದೆ. ಸರಿ ಉತ್ತರ ಆಪ್ಷನ್ ಎ ಶಿಲೀಂಧ್ರ. ಶಿಲೀಂಧ್ರ ಒಂದು ವಿಘಟಕ ಜೀವಿ. ಕೋಶ ಕೇಂದ್ರವಿರದ ಜೀವಕೋಶದಲ್ಲಿ ಇದು ಇರೋದಿಲ್ಲ. ಸರಿ ಉತ್ತರ ಆಪ್ಷನ್ ಡಿ ವರ್ಣತಂತು ಇರುವುದಿಲ್ಲ. ಜೀವಕೋಶ ಸಿದ್ಧಾಂತವನ್ನು ಮಂಡಿಸಿದವರು ಯಾರು? ಸರಿ ಉತ್ತರ ಆಪ್ಷನ್ ಎ ಶ್ಲೀಡನ್ ಮತ್ತು ಶ್ವಾನ್. ಇವರು ಜೀವಕೋಶ ಸಿದ್ಧಾಂತವನ್ನು ಮಂಡಿಸಿದರು. ಅಲೆಕ್ಸಾಂಡರ್ ಫ್ಲೇಮಿಂಗ್ ರವರಿಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಯಾವ ಆವಿಷ್ಕಾರಕ್ಕೆ ನೊಬೆಲ್ ಅವಾರ್ಡ್ ಆಯಿತು? ಸರಿ ಉತ್ತರ ಆಪ್ಷನ್ ಬಿ ಪೆನ್ಸಿಲಿನ್ ಚುಚ್ಚುಮದ್ದು. Option B is the right answer. ಆರೋಗ್ಯವಂತ ಮಾನವನ ದೇಹದಲ್ಲಿ ಇರಬೇಕಾದ ರಕ್ತದ ಪ್ರಮಾಣ ಎಷ್ಟು? ಸರಿ ಉತ್ತರ ನಾಲ್ಕು ಪಾಯಿಂಟ್ ಐದರಿಂದ ಐದು ಪಾಯಿಂಟ್ ಐದು ಲೀಟರ್ ರಕ್ತ ಇರಬೇಕಾಗತ್ತೆ. ನೀರನ್ನು ಸಾಗಿಸುವಂತಹ ಅಂಗಾಂಶ ಯಾವುದು? ಸರಿ ಉತ್ತರ ಆಪ್ಷನ್ ಬಿ ಕ್ಸೈಲಮ್ ಅಂಗಾಂಶ. ಇದು ಸಸ್ಯಗಳಲ್ಲಿ ನೀರನ್ನು ಸಾಗಿಸುವಂತಹ ಅಂಗಾಂಶವಾಗಿದೆ. ಆಹಾರ ವಾಹಕ ಅಂಗಾಂಶ ಎಂದು ಕರೆಯುವ ಸಸ್ಯ ಯಾವುದು? ಸರಿಯಾದ ಉತ್ತರ ಆಹಾರ ವಾಹಕ ಅಂತೇಳಿ ಫ್ಲೋಯಂ ಅಂಗಾಂಶವನ್ನು ಕರೀತಿದ್ದಾರೆ. ಯಾಕಂದ್ರೆ ಇದು ಆಹಾರವನ್ನು ಸಾಗಣೆ ಮಾಡುತ್ತೆ. ಕ್ಸೈಲಮ್ ನೀರು ಸಾಗಣೆ ಮಾಡಿದ್ರೆ ಫ್ಲೋಯಂ ಆಹಾರ ಸಾಗಣೆಯನ್ನು ಮಾಡುತ್ತೆ. ಬಾಷ್ಪ ವಿಸರ್ಜನೆ ತೊಗಟೆಯ ಮೂಲಕ ನಡೆದರೆ ಅದು ಎಂತಹ ಬಾಷ್ಪ ವಿಸರ್ಜನೆ? ಸರಿ ಉತ್ತರ ಆಪ್ಷನ್ ಎ ಅದು ಲೆಂಟಿಕ್ಯುಲರ್ ಬಾಸ್ ಬಾಷ್ಪ ವಿಸರ್ಜನೆ. ಲೆಂಟಿಕ್ಯುಲರ್ ಬಾಷ್ಪ ವಿಸರ್ಜನೆ. ಮೊಸಳೆಯ ಹೃದಯದಲ್ಲಿ ಎಷ್ಟು ಕೋಣೆಗಳನ್ನು ಕಾಣಬಹುದು? ಸರಿ ಉತ್ತರ ಮೊಸಳೆಯ ಒಂದು ದೇಹದಲ್ಲಿ ನಾಲ್ಕು ಅಪೂರ್ಣ ಕೋಣೆಗಳನ್ನು ಕಾಣಬಹುದು. ಆರೋಗ್ಯವಂತ ವ್ಯಕ್ತಿಯ ಆರೋಗ್ಯವಂತ ವ್ಯಕ್ತಿಯ ರಕ್ತದ ಒತ್ತಡ ಎಷ್ಟು? ಸರಿ ಉತ್ತರ option A one twenty bar eighty one twenty bar eighty ಇರುತ್ತೆ ಆರೋಗ್ಯದ ರಕ್ತದ ಒತ್ತಡ. ಜಿರಳೆಯ ರಕ್ತದ ಬಣ್ಣ ಏನು? ಸರಿ ಉತ್ತರ ಆಪ್ಷನ್ ಡಿ ಬಣ್ಣರಹಿತ, ನೋ ಕಲರ್, ಕಲರ್ ಇರಲ್ಲ ಇದಕ್ಕೆ. ಇನ್ನು ಜಿರಳೆಯಲ್ಲಿ ಎಷ್ಟು ಕೋಣೆಗಳ ಹೃದಯವಿದೆ? ಸರಿ ಉತ್ತರ ಆಪ್ಷನ್ ಸಿ ಹದಿಮೂರು ಕೋಣೆಗಳ ಹೃದಯ ಇರುವಂಥದ್ದು. ಹದಿಮೂರು ಕೋಣೆ ಇರುತ್ತೆ ಇದರ ಹೃದಯದಲ್ಲಿ. ಆಕ್ಸಿಜನ್ ಯುಕ್ತ ರಕ್ತವನ್ನು ಸ್ವೀಕರಿಸುವ ಮಾನವನ ಹೃದಯದ ಕೋಣೆ ಯಾವುದು? ಆಕ್ಸಿಜನ್ ಯುಕ್ತ ರಕ್ತವನ್ನು ಸ್ವೀಕರಿಸುವಂತಹ ಆಕ್ಸಿಜನ್ ಯುಕ್ತ ರಕ್ತವನ್ನು ಸ್ವೀಕರಿಸುವ ಮಾನವನ ಹೃದಯದ ಕೋಣೆ ಯಾವುದು? ಸರಿ ಉತ್ತರ ಆಪ್ಷನ್ ಡಿ ಎಡ ಹೃತ್ಕುಕ್ಷಿ. ರೋಗ ನಿರೋಧಕ ಶಕ್ತಿಯನ್ನು ಒದಗಿಸುವ ರಕ್ತದ ಘಟಕ ಯಾವುದು? ಸರಿ ಉತ್ತರ ಆಪ್ಷನ್ ಎ ಬಿಳಿ ರಕ್ತ ಕಣ. Option A is the right answer. ಅಮೀಬಾದಲ್ಲಿ ಪದಾರ್ಥಗಳ ಸಾಗಣೆ ಇದರಿಂದ ಉಂಟಾಗುತ್ತೆ. ಸರಿಯಾದ ಉತ್ತರ ಆಪ್ಷನ್ ಸಿ ವಿಸರಣೆಯಿಂದ ಉಂಟಾಗುವಂಥದ್ದು. ಜಿರಳೆಯಲ್ಲಿ ಅನಿಲಗಳು ವಿನಿಮಯವಾಗುವುದು ಯಾವುದರಿಂದ? ಸರಿ ಉತ್ತರ ಆಪ್ಷನ್ ಎ ವಿಸರಣೆಯಿಂದ.
ರಕ್ತದ ಗುಂಪುಗಳನ್ನು ಕಂಡುಹಿಡಿದ ವಿಜ್ಞಾನಿ ಯಾರು? ಸರಿಯಾದ ಉತ್ತರ ರಕ್ತದ ಗುಂಪುಗಳನ್ನು ಕಂಡುಹಿಡಿದಿದ್ದು Karl Landsteiner. Karl Landsteiner ಇವರು ರಕ್ತದ ಗುಂಪುಗಳನ್ನು ಕಂಡುಹಿಡಿದ್ರು. ಕಿರುತಟ್ಟೆಗಳ ಪ್ರಮುಖ ಕ್ರಿಯೆ ಅಥವಾ ಕಾರ್ಯ ಏನು? ಕಿರುತಟ್ಟೆಗಳು ಕಿರುತಟ್ಟೆಗಳ ಪ್ರಮುಖ ಕಾರ್ಯ ಏನು ಕೇಳಿದ್ರೆ ಸರಿ ಉತ್ತರ ಆಪ್ಷನ್ ಸಿ ರಕ್ತ ಹೆಪ್ಪುಗಟ್ಟುವಿಕೆಯ ಕ್ರಿಯೆ. ಸಾರ್ವತ್ರಿಕ ದಾನಿ ಅಂತೇಳಿ ಯಾವ ರಕ್ತದ ಗುಂಪನ್ನು ಕರೀತಾರೆ? ಸರಿ ಉತ್ತರ ಆಪ್ಷನ್ ಡಿ ಓ ರಕ್ತದ ಗುಂಪು. ಸಾರ್ವತ್ರಿಕ ಸ್ವೀಕಾರಿ ಅಂತೇಳಿ ಕರೆಯುವಂತಹ ರಕ್ತದ ಗುಂಪು ಯಾವುದು? ಸರಿ ಉತ್ತರ ಆಪ್ಷನ್ ಸಿ ಎ ಬಿ ರಕ್ತದ ಗುಂಪು. ರಕ್ತ ಕೆಂಪಾಗಿರಲು ಕಾರಣ ಏನು? ಸರಿ ಉತ್ತರ ಹಿಮೋಗ್ಲೋಬಿನ್. ಹಿಮೋಗ್ಲೋಬಿನ್ ರಕ್ತ ಕೆಂಪಾಗಿರಲು ಕಾರಣ. ಕೆಂಪು ರಕ್ತ ಕಣಗಳ ಜೀವಿತಾವಧಿ ಎಷ್ಟಿರುತ್ತೆ? ಸರಿ ಉತ್ತರ ಆಪ್ಷನ್ ಎ ನೂರರಿಂದ ನೂರ ಇಪ್ಪತ್ತು ದಿನ, hundred to one twenty days ಇರುತ್ತೆ ಕೆಂಪು ರಕ್ತ ಕಣಗಳ ಜೀವಿತಾವಧಿ. ಕೆಂಪು ರಕ್ತ ಕಣಗಳು ಉತ್ಪತ್ತಿಯಾಗುವ ಸ್ಥಾನ ಯಾವುದು? ಸರಿ ಉತ್ತರ ಆಪ್ಷನ್ ಎ ಅಸ್ಥಿಮಜ್ಜೆ. ಮೂಳೆಯ ಅಸ್ಥಿಮಜ್ಜೆಯಲ್ಲಿ ಕೆಂಪು ರಕ್ತ ಕಣಗಳು ಉತ್ಪತ್ತಿಯಾಗ್ತವೆ. ನಮ್ಮ ದೇಹದ ಅತ್ಯಂತ ಸಣ್ಣ ಮೂಳೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಟಿಪಿಸ್. ಸ್ಟೆಪಿಸ್ ಇದು ನಮ್ಮ ದೇಶ ದೇಹದ ಅತ್ಯಂತ ಚಿಕ್ಕ ಮೂಳೆ, ಮಧ್ಯ ಕಿವಿಯಲ್ಲಿ ಇರ್ತದೆ, ಕಿವಿಯಲ್ಲಿ ಇರುವಂಥ ಮೂಳೆ ಇದು. ರಕ್ತವನ್ನು ಈ ಅಂಗಾಂಶ ಎಂದು ಪರಿಗಣಿಸಲಾಗಿದೆ. ಸರಿ ಉತ್ತರ ರಕ್ತವನ್ನು ಸಂಯೋಜಕ ಅಂಗಾಂಶ ಅಂತೇಳಿ ಪರಿಗಣಿಸಲಾಗಿದೆ. Option is the right answer. ನರ ಅಂಗಾಂಶದ ರಚನೆಯ ಹಾಗೂ ಕಾರ್ಯದ ಮೂಲ ಘಟಕ ಯಾವುದು? ಸರಿ ಉತ್ತರ ಆಪ್ಷನ್ ಬಿ ನ್ಯೂರಾನ್. ನ್ಯೂರಾನ್. ಐಚ್ಛಿಕ ಸ್ನಾಯುಗಳಿಗೆ ಉದಾಹರಣೆಯನ್ನು ಕೊಡಿ. ಸರಿ ಉತ್ತರ ಐಚ್ಛಿಕ ಸ್ನಾಯುಗೆ ಉದಾಹರಣೆ ಕೊಡ್ಬೋದಾದರೆ ಐಚ್ಛಿಕ ಸ್ನಾಯು ಪ್ರಮುಖವಾಗಿ ಆಪ್ಷನ್ ಡಿ ಕಾಲುಗಳು, ಇಚ್ಛೆಗೆ ತಕ್ಕಂತೆ ಮೂಮೆಂಟ್ ಆಗುವಂತಹ ಸ್ನಾಯುಗಳು. ನರಗಳ ಅಧ್ಯಯನಕ್ಕೆ ಏನಂತ ಕರೀತಾರೆ? ಸರಿ ಉತ್ತರ option C neurology. Contract cataract ಇದು ಯಾವ ಅಂಗಕ್ಕೆ ಸಂಬಂಧಿಸಿದಂಥ ಕಾಯಿಲೆ? ಕ್ಯಾಟ್ರಾಕ್ಟ್. ಸರಿ ಉತ್ತರ ಆಪ್ಷನ್ ಬಿ ಕಣ್ಣು. ಚರ್ಮದ ಬಣ್ಣಕ್ಕೆ ಕಾರಣವಾದ ವಸ್ತು ಯಾವುದು? ಸರಿ ಉತ್ತರ ಆಪ್ಷನ್ ಸಿ ಮೆಲಾನಿನ್. ಮೆಲಾನಿನ್. ಕ್ಷಯ ಯಾವ ಅಂಗಕ್ಕೆ ಸಂಬಂಧಿಸಿದ ಕಾಯಿಲೆ? ಸರಿ ಉತ್ತರ ಕ್ಷಯ ರೋಗ ಬಂದಾಗ ಯಾವ ಅಂಗ ರೋಗಕ್ಕೆ ತುತ್ತಾಗುತ್ತೆ? ಸರಿ ಉತ್ತರ ಆಪ್ಷನ್ ಎ ಶ್ವಾಸಕೋಶ. ನಮ್ಮ ಜಠರದಲ್ಲಿ ಉತ್ಪಾದನೆಯಾಗುವಂತಹ ಆಮ್ಲ ಯಾವುದು? ಸರಿ ಉತ್ತರ option A hydrochloric acid, hydrochloric ಆಮ್ಲ. ಮನುಷ್ಯನ ದೇಹದಲ್ಲಿರುವ ಅತಿ ದೊಡ್ಡ ಗ್ರಂಥಿ ಯಾವುದು? ಸರಿ ಉತ್ತರ ಆಪ್ಷನ್ ಸಿ ಪಿತ್ತಕೋಶ.
ದೇಹದ ಸಮತೋಲನವನ್ನು ಕಾಪಾಡುವಂತಹ ಮೆದುಳಿನ ಭಾಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಅನುಮಸ್ತಿಷ್ಕ. ಅನುಮಸ್ತಿಷ್ಕ option B is the right answer. ಮೂತ್ರಜನಕಾಂಗಗಳಲ್ಲಿ ನೀರಿನ ವಿಸರ್ಜನೆಯನ್ನು ನಿಯಂತ್ರಿಸುವ ಹಾರ್ಮೋನು ಯಾವುದು? ಸರಿ ಉತ್ತರ ಆಪ್ಷನ್ ಬಿ ವ್ಯಾಸೋಪ್ರೆಸಿನ್. ವ್ಯಾಸೋಪ್ರೆಸಿನ್. ಗೆರೆಂಟಾಲಜಿ ಈ ಕೆಳಗಿನ ಯಾವುದರ ಅಧ್ಯಯನಕ್ಕೆ ಸಂಬಂಧಿಸಿದೆ? ಗೆರೆಂಟಾಲಜಿ. ಸರಿ ಉತ್ತರ ಆಪ್ಷನ್ ಎ ವಯಸ್ಸಾಗುವಿಕೆ. ಬಿಳಿ ರಕ್ತ ಕಣಗಳ ಕಾರ್ಯ ಏನು? ಸರಿಯಾದ ಉತ್ತರ ಬಿಳಿ ರಕ್ತ ಕಣಗಳ ಕಾರ್ಯ ಏನು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಡಿ ಪ್ರತಿಕಾಯಗಳನ್ನು ತಯಾರಿಸುವುದು. ರಕ್ತದ ಒತ್ತಡ ಬ್ಲಡ್ ಪ್ರೆಷರ್ ಕಂಡುಹಿಡಿಯುವ ಸಾಧನ ಯಾವುದು? ಸರಿ ಉತ್ತರ ಆಪ್ಷನ್ ಡಿ ಸ್ಪಿಗ್ಮೋಮಾನೋಮೀಟರ್. ಇರುಳು ಪ್ರಕ್ರಿಯೆಯನ್ನು ಏನೆಂದು ಕರೆಯುತ್ತಾರೆ? ಸರಿ ಉತ್ತರ ಆಪ್ಷನ್ ಎ ಕ್ವಾಲಿನ್ ಚಕ್ರ ಅಂತ ಕರೀತಾರೆ. Option A is the right answer. ಇರುಳು ಪ್ರಕ್ರಿಯೆ ನಡೆಯುವ ಭಾಗ ಯಾವುದು? ಸರಿ ಉತ್ತರ ಆಪ್ಷನ್ ಬಿ ಸ್ಟ್ರೋಮಾ. ಹೂವಿನ ಗಂಡು ಪ್ರಜನಾಂಗಗಳ ಸಮೂಹಕ್ಕೆ ಏನಂತ ಕರಿತೀವಿ ಅಥವಾ ಹೂವಿನ ಗಂಡು ಪ್ರಜನಾಂಗ ಸಮೂಹ ಯಾವುದು? ಸರಿ ಉತ್ತರ ಆಪ್ಷನ್ ಎ ಕೇಸರ. ಹೂವಿನ ಹೆಣ್ಣು ಪ್ರಜನಾಂಗ ಸಮೂಹ ಯಾವುದು? ಸರಿ ಉತ್ತರ ಆಪ್ಷನ್ ಎ ಕಾರ್ಪೆಲ್. ಕಾರ್ಪೆಲ್. ದ್ಯುತಿ ಸಂಶ್ಲೇಷಣೆಯಲ್ಲಿ ಬಿಡುಗಡೆಯಾಗುವ ಅನಿಲ ಯಾವುದು? ಸರಿ ಉತ್ತರ option C carbon dioxide. Carbon dioxide. ಶಿಲೀಂಧ್ರಗಳಿಗೆ ಆಹಾರವನ್ನು ದ್ಯುತಿ ಸಂಶ್ಲೇಷಣೆಯಲ್ಲಿ ಬಿಡುಗಡೆಯಾಗುವ ಅನಿಲ ಸಾರಿ ಆಪ್ಷನ್ ಎ ಆಕ್ಸಿಜನ್. ಶಿಲೀಂಧ್ರಗಳಿಗೆ ಆಹಾರವನ್ನು ಹೀರಲು ಸಹಾಯಕವಾಗುವ ಅಂಗ ಯಾವುದು? ಸರಿಯಾದ ಉತ್ತರ ಶಿಲೀಂಧ್ರಗಳಿಗೆ ಆಹಾರವನ್ನು ಹೀರಲು ಸಹಾಯಕವಾಗುವ ಅಂಗ ಯಾವುದು ಕೇಳಿದ್ರೆ ಆಪ್ಷನ್ ಬಿ ಹೈಫಾಗಳು. ಮಾನವನ ಹಲ್ಲಿನ ದಂತ ಸೂತ್ರ ಏನು? ಸರಿಯಾದ ಉತ್ತರ option A two one two three by two one two three in two is equal to thirty two ಅಂತೇಳಿ. ಕೀಟಹಾರಿ ಸಸ್ಯಗಳು ಕೀಟಗಳಿಂದ ಪಡೆಯುವ ಪೋಷಕಾಂಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಡಿ ಸಾರಜನಕ ಯುಕ್ತ ವಸ್ತುಗಳು, ನೈಟ್ರೋಜನ್. ಅಪ್ಪು ಸಸ್ಯಗಳಲ್ಲಿರುವ ತೂಗಾಡುವ ಬೇರುಗಳಲ್ಲಿರುವ ಅಂಗಾಂಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ವೆಲಾಮೆನ್ ಅಂಗಾಂಶ. ಕಲ್ಲು ಹೂವಿನಲ್ಲಿ ಕೂಡು ಜೀವಿಗಳು ಸ ಕೂಡು ಜೀವಿಸುವ ಸಸ್ಯಗಳು ಯಾವುದು? ಕಲ್ಲು ಹೂವಿನಲ್ಲಿ ಆಪ್ಷನ್ ಸಿ ಪಾಚಿ ಮತ್ತು ಶಿಲೀಂಧ್ರ.
ಹಲ್ಲನ್ನು ಆವರಿಸಿರುವ ಗಟ್ಟಿ ವಸ್ತು ಯಾವುದು? ಆವರಿಸಿರುವ ಅಥವಾ ಆಧರಿಸಿರುವ ಗಟ್ಟಿ ವಸ್ತು. ಸರಿ ಉತ್ತರ ಆಪ್ಷನ್ ಎ ಡೆಂಟಿನ್. ಆವರಿ ಆದ ಆವರಿಸಿರುವ ಡೆಂಟಿನ್. ಮಾನವನ ದೇಹದಲ್ಲಿ ಅತಿ ತೂಕವನ್ನು ಹೊಂದಿದ ಅಂಗ ಯಾವುದು? ಸರಿ ಉತ್ತರ ಆಪ್ಷನ್ ಸಿ ಹೃದಯ. ಹಸುವಿನ ದೇಹದಲ್ಲಿರುವ ಜೀರ್ಣ ಚೀಲಗಳು ಎಷ್ಟು? ಸರಿ ಉತ್ತರ ಆಪ್ಷನ್ ಸಿ ನಾಲ್ಕು. ರಕ್ತನಾಳಗಳನ್ನು ಹೊಂದಿರದ ಚರ್ಮದ ಮೇಲ್ಪದರಿಗೆ ಏನಂತ ಕರಿತೀವಿ? ಸರಿ ಉತ್ತರ ಆಪ್ಷನ್ ಎ ಎಪಿಡರ್ಮಿಸ್. ಇದು ರಕ್ತವನ್ನಾಳವನ್ನು ಹೊಂದಿರದ ಚರ್ಮದ ಮೇಲ್ಪದರ. ಲಾಲಾರಸದಲ್ಲಿರುವ ಕಿಣ್ವ ಯಾವುದು? ಸರಿ ಉತ್ತರ ಆಪ್ಷನ್ ಎ ಅಮೈಲೇಸ್. ಇದು ಲಾಲಾರಸದಲ್ಲಿರುವ ಕಿಣ್ವವಾಗಿದೆ. ಸಣ್ಣ ಕರುಳಿನಲ್ಲಿರುವ ಬೆರಳಿನಾಕಾರದ ರಚನೆಯನ್ನು ಏನಂತ ಕರಿತೀವಿ? ಸರಿ ಉತ್ತರ ಆಪ್ಷನ್ ಬಿ ವಿಲ್ಲೈಗಳು ಅಂತ ಕರಿತೀವಿ. ಹಿಮೋಡಯಾಲಿಸಿಸ್ನ ಕ್ರಿಯೆಗೆ ಏನಂತ ಕರಿತೀವಿ? ಸರಿ ಉತ್ತರ ಆಪ್ಷನ್ ಬಿ ಅಭಿಸರಣೆ ಅಂತ ಕರಿತೀವಿ. ಜೀವಕೋಶದ ಶಕ್ತಿ ಉತ್ಪಾದನೆಯ ಕೇಂದ್ರ ಯಾವುದು? ಸರಿ ಉತ್ತರ ಆಪ್ಷನ್ ಸಿ ಮೈಟೋಕಾಂಡ್ರಿಯಾ. ಜೀವಕೋಶದ ಆತ್ಮಹತ್ಯಾ ಸಂಚಿ ಯಾವುದು? ಸರಿ ಉತ್ತರ ಆಪ್ಷನ್ ಎ ಲೈಸೋಸೋಮ್. ಜೀವಕೋಶದ ಪ್ರೋಟೀನ್ ಕಾರ್ಖಾನೆ ಯಾವುದು? ಸರಿ ಉತ್ತರ ಆಪ್ಷನ್ ಎ ರೈಬೋಸೋಮ್. ವಯಸ್ಕ ಆರೋಗ್ಯವಂತ ಮಾನವನ ಮೆದುಳಿನ ತೂಕ ಎಷ್ಟಿರುತ್ತೆ? ಸರಿ ಉತ್ತರ ಆಪ್ಷನ್ ಬಿ ಸಾವಿರದ ನಾನ್ನೂರು ಗ್ರಾಮ್ ಇರುತ್ತೆ. ಮಾನವನ ದೇಹದಲ್ಲಿ ಕೊಲೆಸ್ಟ್ರಾಲ್ ಸಂಗ್ರಹವನ್ನು ಕಡಿಮೆ ಮಾಡುವ ಅಂಗ ಯಾವ ಲೋಹ ಯಾವುದು? ಸರಿ ಉತ್ತರ ಆಪ್ಷನ್ ಬಿ ಸತು. ಒಬ್ಬ ವ್ಯಕ್ತಿಗೆ ಸತತವಾಗಿ ಕೆಮ್ಮು, ರಾತ್ರಿ ವೇಳೆಯಲ್ಲಿ ಜ್ವರ ಕಾಣಿಸಿಕೊಳ್ಳುವುದು, ಹಸಿವಾಗದೇ ಇರೋದು, ಊಟ ಸೇರದೇ ಇರೋದು, ಬಳಲಿಕೆ ಇದ್ದು ಆ ವ್ಯಕ್ತಿ ಯಾವ ರೋಗದಿಂದ ಬಳಲ್ತಾ ಇದ್ದಾನೆ? ಸರಿ ಉತ್ತರ ಆಪ್ಷನ್ ಡಿ ಕ್ಷಯರೋಗ. ಅತಿಯಾದ ಗಣಿಗಾರಿಕೆ ನಡೆಸುವಂತಹ ಪ್ರದೇಶದಲ್ಲಿ ವಾಸಿಸುವ ಜನರು ಈ ಕಾಯಿಲೆಯಿಂದ ನರಳುತ್ತಾರೆ. ಸರಿ ಉತ್ತರ ಆಪ್ಷನ್ ಎ ಸಿಲಿಕಾಸಿಸ್. ಕ್ಯಾನ್ಸರ್ ರೋಗ ಚಿಕಿತ್ಸೆಯಲ್ಲಿ ಬಳಸುವ ವಿಕಿರಣದ ಸಮಸ್ಥಾನಿ ಯಾವುದು? ಸರಿ ಉತ್ತರ ಆಪ್ಷನ್ ಸಿ ವಿಕಿರಣ ಕೋಬಾಲ್ಟ್ ಸಿಕ್ಸ್ಟಿ. Cobalt sixty. ಅನ್ನನಾಳ ಮತ್ತು ದೇಹದ ಹೊರ ಭಿತ್ತಿಯ ನಡುವೆ ಮಿಥ್ಯ ಸ್ಥಳಾವಕಾಶ ಎಂಬ ದ್ರವ ತುಂಬಿದ ಕುಹರವನ್ನು ಹೊಂದಿರುವ ಜೀವಿ ಯಾವುದು? ಸರಿ ಉತ್ತರ option B hydra. D N ಎಯ ಜೋಡಿ ತಿರುವು ಸುರುಳಿ ಪಡಿರೂಪವನ್ನು ಪ್ರತಿಪಾದಿಸಿದ ವಿಜ್ಞಾನಿ ಯಾರು? ಸರಿ ಉತ್ತರ ಆಪ್ಷನ್ ಬಿ ವ್ಯಾಟ್ಸನ್ ಮತ್ತು Crick. D N A Watson ಮತ್ತು ಕ್ರಿಕ್.
ಮೂತ್ರಜನಕಾಂಗಗಳಿಂದ ನೀರಿನ ವಿಸರ್ಜನೆಯನ್ನು ನಿಯಂತ್ರಿಸುವ ಹಾರ್ಮೋನು ಯಾವುದು? ಸರಿ ಉತ್ತರ ಆಪ್ಷನ್ ಎ ವಾಸೋಪ್ರೆಸಿನ್. ವಾಸೋಪ್ರೆಸಿನ್. ಪರಿವರ್ತಿತ ಚಾಪದ ಭಾಗಗಳನ್ನು ಕ್ರಮವಾಗಿ ಸಂದೇಶ ಹಾದು ಹೋಗುವ ಮಾರ್ಗವನ್ನು ಗುರುತಿಸಿ. ಸರಿ ಉತ್ತರ ಆಪ್ಷನ್ ಸಿ ಗ್ರಾಹಕ ಜ್ಞಾನವಾಹಿ ನರಕೋಶ, ಸಂಬಂಧ ನರಕೋಶ, ಕ್ರಿಯಾವಾಹಿ ನರಕೋಶ, ಕಾರ್ಯನಿರ್ವಾಹಕ ನರಕೋಶ. ಅನೇಕ ಕಾನೂನುಬದ್ಧ ವಿವಾದಗಳನ್ನು ಅತ್ಯಂತ ಸಮರ್ಪಕವಾಗಿ ಪರಿಹರಿಸಲು ಸಹಾಯ ಮಾಡುವ ತಂತ್ರಜ್ಞಾನ ಯಾವುದು? ಸರಿ ಉತ್ತರ option B D N A ಬೆರಳಟ್ಟು ಬೆರಳಚ್ಚು ತಂತ್ರಜ್ಞಾನ. ಉಸಿರಾಟ ಒಂದು ಯಾವ ರೀತಿಯ ದಹನವಾಗಿದೆ? ಸರಿ ಉತ್ತರ ಆಪ್ಷನ್ ಬಿ ತೀವ್ರ ದಹನವಾಗಿದೆ. ಜೀವಕೋಶದಲ್ಲಿ ಸೆಂಟ್ರಿಯೋಲ್ನ ಕೆಲಸ ಏನು? ಸರಿ ಉತ್ತರ ಆಪ್ಷನ್ ಸಿ ಕೋಶ ವಿಭಜನೆಗೆ ಸಹಾಯ ಮಾಡುವುದು. ದೇಹದಲ್ಲಿ ಆಹಾರವನ್ನು ಬಳಸಿಕೊಳ್ಳುವ ಪ್ರಕ್ರಿಯೆ ಹೆಸರೇನು? ಸರಿ ಉತ್ತರ ಆಪ್ಷನ್ ಬಿ ಪೋಷಣೆ. ಮಾನವನ ದೊಡ್ಡ ಕರುಳಿನಲ್ಲಿ ಕಾರ್ಬೋಹೈಡ್ರೇಟನ್ನು ಜೀರ್ಣಿಸುವ ಬ್ಯಾಕ್ಟೀರಿಯಾ ಯಾವುದು? ಸರಿ ಉತ್ತರ ಆಪ್ಷನ್ ಸಿ ಇಸ್ಟೀರಿಯೋಕೊಲೈ ಬ್ಯಾಕ್ಟೀರಿಯಾ. ಮಾನವನ ಯಾವ ಅಂಗಕ್ಕೆ ಹೆಚ್ಚು ಆಕ್ಸಿಜನ್ ಅವಶ್ಯಕತೆ ಇದೆ? ಸರಿ ಉತ್ತರ ಆಪ್ಷನ್ ಡಿ ಮೆದುಳಿಗೆ ಹೆಚ್ಚು ಆಕ್ಸಿಜನ್ ಅವಶ್ಯಕತೆ ಇದೆ. ಸ್ನೇಹಿತರೆ, ಮುಂಬರುವಂತಹ police constable, teachers appointment exam, S D A, F D A, P S I ಎಕ್ಸಾಮ್ಗಳಿಗೋಸ್ಕರ ವಿಶೇಷವಾದ ಸರಣಿಗಳನ್ನು ಶುರು ಮಾಡಿದ್ವಿ. ಈ ಸರಣಿಗಳಲ್ಲಿ ಇತಿಹಾಸ, ಭೂಗೋಳ, ಸಂವಿಧಾನ, ವಿಜ್ಞಾನ, ಅರ್ಥಶಾಸ್ತ್ರ ಈ ಸರಣಿಗಳನ್ನು ಶುರು ಮಾಡಿದ್ದೀವಿ. ಅನೇಕ ಲೆಸನ್ಗಳು ಕೂಡ ಆಗಿದೆ. ಈ ಸರಣಿಗಳ ವಿಶೇಷತೆ ಏನು ಕೇಳಿದ್ರೆ, ಆರರಿಂದ ಹನ್ನೆರಡನೇ ತರಗತಿ ಸರ್ಕಾರಿ ಪುಸ್ತಕಗಳು, ಹನ್ನೆರಡನೇ ತರಗತಿ ಗೌರ್ಮೆಂಟ್ ಬುಕ್ಸ್ನ ಚಾಪ್ಟರ್ ವೈಸ್ ಕ್ವಶನ್ ಆನ್ಸರ್ನ ಸಾಲ್ವ್ ಮಾಡಿದ್ದೀವಿ ವಿತ್ ವಿವರಣೆಗಳೊಂದಿಗೆ. ಸೊ ಈ ಎಲ್ಲ ಸೆಷನ್ಗಳ ಸದುಪಯೋಗ ಮಾಡ್ಕೊಳ್ಳಿ. ಮತ್ತು ಎರಡು ಸಾವಿರದ ಇಪ್ಪತ್ತೈದರ complete current affairs, monthly wise current affairs ಕೂಡ ಲಭ್ಯ ಇದೆ. ಈ ಎಲ್ಲ ಸರಣಿಗಳ ಸದುಪಯೋಗ ಮಾಡ್ಕೊಳ್ಳಿ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.